ಹೇಳ್ತಾ ಇದ್ದಾರೆ, ಆದ್ರೆ ನಿಮ್ಮ ಸರ್ಕಾರ ಸಿಐಡಿಗೆ ಅಥವಾ ಸಿಒಡಿಗೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ನೋಡಪ್ಪ, ಪ್ರಿಯಾಂಕಾ ಖರ್ಗೆದು ಯಾವ ರೋಲು ಇಲ್ಲ, ಅವ್ರ ಹೆಸರು ಯಾರು ಬರ್ದಿಲ್ಲ. ಯಾರ್ದೋ ಹೆಸರು ಬರೆದ ತಕ್ಷಣ ಅದೆಲ್ಲ ಸಾಧ್ಯ ಇಲ್ಲ, ಆಯ್ತಾ? I we know the integrity of Priyank Kharge. ಯಾರು ಅವ್ರ ಹೆಸರು ಬರ್ದಿಲ್ಲ, ಯಾವ ಆತರದ್ದು ಇಲ್ಲ. ಸೊ ಅದು ಉದ್ಭವ ಆಗುದಿಲ್ಲ. ಇನ್ವೆಸ್ಟಿಗೇಷನ್ ಅಂತೂ ಕಾನೂನು ಪ್ರಕಾರ ಏನ್ ಮಾಡ್ಬೇಕು, ಇನ್ವೆಸ್ಟಿಗೇಷನ್ ನಾವು ಮಾಡ್ತೀವಿ.
ಸರ್, ಇವತ್ತು ನಿಮ್ ಜೊತೆಗಿರೋದು, ಸಿಎಂ ಜೊತೆಗಿರೋದು, ಮತ್ತೆ Priyank kharge ಅವ್ರ ಜೊತೆಗಿರೋ ಅವ್ರು ಯಾರು ತೀರ್ಕೊಂಡ್ರಲ್ಲ ಅವ್ರ ಫೋಟೋವನ್ನು ಕೂಡ Raju kapanur ಅವರು ಫೋಟೋ ಬಿಡುಗಡೆ ಮಾಡಿದ್ದಾರೆ. ಅಂದ್ರೆ ಇವರು Raju kapanur ಅನ್ನೋರು ಇದ್ರಲ್ಲೇ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಅನ್ನುವಂತಹದ್ದು.
ಯಾರು
ಅವರು ನಿಮ್ಗಳ ಜೊತೆ ಇರುವಂತಹ ಫೋಟೋನ ಬಿಜೆಪಿ ವಿಜಯೇಂದ್ರ ಬಿಡುಗಡೆ ಮಾಡಿದ್ದಾರೆ.
ನಮ್ ಜೊತೆನಾ?
ಹೌದು ಸರ್, ನಿಮ್ಗಳ ಜೊತೆ.
ನನ್ ಜೊತೆ ವಿಜಯನನ್ನು ಇದ್ದಾನೆ, ಯಡಿಯೂರಪ್ಪನವರು ಇದ್ದಾರೆ, ಬೇಕಾದಷ್ಟು ಎಲ್ಲಾರ ಫೋಟೋನು ನಮ್ ಜೊತೆ ಯಾರ್ಯಾರು ಬರ್ತಾರೆ. ಈಗ ನಮ್ಮ ಮನೆಗೆ ಬಂದವರೆಲ್ಲ ಎಲ್ಲಾರ್ದು ಫೋಟೋ ಬರ್ತಾ ಇರ್ತಾರೆ. ವಿಜಯನ ಫೋಟೋ, ಯಡಿಯೂರಪ್ಪನ ಫೋಟೋ ಬಿಡುಗಡೆ ಮಾಡೋಣ ನಾವು. ಯಾವ ಫೋಟೋ ಇದೆ ಅಂತ ಬಿಡುಗಡೆ ಮಾಡೋಣ. If they want, ಅವ್ರು ಬೇಕಾದ್ರೆ ಬಿಡುಗಡೆ ಮಾಡ್ತೀವಿ, ಅಂತ ಫೋಟೋಗಳೆಲ್ಲ ಬಿಡುಗಡೆ ಮಾಡ್ತೀವಿ. ಆ ಯಾರ್ಯಾರ್ದು ಎಂತೆಂತ ರೌಡಿಗಳ್ದು, ಎಂತೆಂತ ಕ್ರಿಮಿನಲ್ಗಳದೆಲ್ಲ ಇರೋ ಫೋಟೋಗಳೆಲ್ಲ ನಾವು ಮದುವೆಗೆ ಹೋದಾಗ ಅಡ್ಡ ನಿಂತ್ಕೊಂಡು ಫೋಟೋ ತೆಗೆಸ್ಕೋತಾರಪ್ಪ. ಎಲ್ಲಾ ಲೀಡರ್ಗಳು ತೆಗೆಸ್ಕೋತಾರೆ, ಎಲ್ಲಾ ಲೀಡರ್ಗಳು ತೆಗೆಸ್ಕೋತಾರೆ, ಹೋಮ್ ಮಿನಿಸ್ಟರ್ ತೆಗೆಸ್ಕೋತಾರೆ. ಆ ಅದ್ಯಾವ್ದೋ ಸ್ಟೇಜ್ ಅಲ್ಲಿ ಮಾಡ್ಕೊಂಡಿದ್ರಲ್ಲ ಬಿಜೆಪಿ ಎಲೆಕ್ಷನ್ ಮುಂಚಿತವಾಗಿ, ಅವೆಲ್ಲ ಏನಾರು ಅಫಿಷಿಯಲ್ ಆಗಿ ಯಾವ್ದಾದ್ರು ವ್ಯವಹಾರ ಮಾತುಕತೆ ಮಾಡಿ ಏನಾರು ಇತ್ತು ಅಂದ್ರೆ ಅದು okay, fine. It is a very clean government. ನಮ್ ಸರ್ಕಾರ ನಡೀತಾ ಇದೆ, ನಾವು ನಡೆಸ್ತೀವಿ. ಪಾಪ ಏನು ಇಲ್ಲ, ಮಾತಾಡ್ತಾರೆ, ಮಾತಾಡ್ಕೊಳ್ಳಿ, ಅದ್ ಬೇರೆ ವಿಚಾರ.
ಬಟ್ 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 ಸಿಬಿಐಗೆ ಕೊಡಬೇಕು ಅಂತ ಅವ್ರ ಒತ್ತಾಯ, ಮುತ್ತಿಗೆ ಹಾಕ್ತೀವಿ ಅಂತ ಹೇಳಿದಾರೆ ಈಗ ಬಿಜೆಪಿ ಅವರು.
ಬೇರೆ ಇಶ್ಯೂಸ್ ಇದೆ, ಅವ್ರು ಸರಿ ಮಾಡ್ಕೊಳ್ಳಿ. ಮಾಡ್ಲಿ, ಮುತ್ತಿಗೆ ಹಾಕ್ಲಿ, ಅದನ್ನು ಮುತ್ತಿಗೆ ಹಾಕ್ಲಿ, ಎಲ್ಲರೂ ಮುತ್ತಿಗೆ ಹಾಕ್ಲಿ. ಈಗ ನನ್ ತಮ್ಮ ಹೇಳಿಲ್ವಾ, ಅದ್ಯಾವ್ದೋ ರಾಜರಾಜ ನಗರದ್ದು ಎಲ್ಲ ಕೊಡೋಣ ಅಂತ, ಡ್ರೈವರ್ ಸತ್ತಿದ್ದು, ಇನ್ನೊಬ್ಬ ಸತ್ತಿದ್ದು ಎಲ್ಲ ಹೇಳಿ ಹೇಳಿಲ್ವಾ, ಎಲ್ಲ ಕೊಡೋಣ.
ಸರ್, ಈಗ ಕೆಪಿಎಸ್ಸಿ
ನಂದೊಬ್ಬದ್ ಮಾತ್ರ ಕೊಟ್ಟಿದ್ರು ಬಿಜೆಪಿ ಗೌರ್ಮೆಂಟ್ ಅಲ್ಲಿ. ನಾವು ಕಾಂಗ್ರೆಸ್ ಗೌರ್ಮೆಂಟ್ ಅಲ್ಲಿ ಡಿ ಕೆ ರವಿ ಕೇಸಿಂದ ಹಿಡಿದು ಜಾರ್ಜ್ ಕೇಸಿಂದ ಹಿಡಿದು ಅಂತವು ಒಂದು ಹನ್ನೆರಡು ಕೊಟ್ಟಿದ್ದ ನಾವು. ನನ್ನ ಒಬ್ಬನ ಮೇಲೆ ಮಾತ್ರ ಸಿಬಿಐ ಕೊಟ್ಟಿದ್ರು, ಯಾವ್ದು ಸಿಬಿಐ ಕೊಟ್ಟಿರ್ಲಿಲ್ಲ. ಕೊಡ್ಬೇಕಾಯ್ತು ಬೇರೆ ಸಿಬಿಐಗೆ. ಬೇರೆ ಕೇಸ್ಗಳೆಲ್ಲ ಇತ್ತಲ್ಲ, ಮಂತ್ರಿಗಳ ಮೇಲೆಲ್ಲ, ಎಂ ಎಲ್ ಎಗಳ ಮೇಲೆ ಬಂದಿತ್ತಲ್ಲ ಡಿಸಪ್ರೇಟ್ ಅಸೆಟ್ ಕೇಸು, ಅದನ್ನ ಯಾಕೆ ಕೊಡ್ಲಿಲ್ಲ? ನನ್ನ ಮೇಲೆ ಯಾಕೆ ಕೊಟ್ರು?
ರಾಜೀನಾಮೆ ಒತ್ತಾಯಿಸ್ತಿದ್ದಾರೆ ಸರ್, Priyank kharge ರಾಜೀನಾಮೆ ಕೊಡ್ಬೇಕು.
No question of any one resigning. Priyank Kharge ನಮ್ಮ ಪಕ್ಷದ ವೋಕಲ್ಲು ಮಿನಿಸ್ಟರು, ಅವ್ರ ಮೇಲೆ ಹಸಿಯೆ, ಅವ್ರನ್ನ ತಡ್ಕೊಳಕ್ ಆಗ್ತಾ ಇಲ್ಲ. ಒಬ್ಬ ದಲಿತ ನಾಯಕ ಒಬ್ಬ ಇಷ್ಟು ಮಟ್ಟಕ್ಕೆ ಬೆಳೀತಾ ಇದ್ದಾನೆ. I T B T one of the best minister is doing.
ಆಯ್ತಾ? ಎಸ್ ಎಂ ಕೃಷ್ಣ ಕಾಲ ಆದ್ಮೇಲೆ ನೆಕ್ಸ್ಟ್ ಏನಾದ್ರು ನಮ್ಮ ರಾಜ್ಯಕ್ಕೆ ಮಾರ್ಕೆಟಿಂಗ್ ಮಾಡ್ತಾ ಇದ್ರೆ I T B T ವಿಚಾರದಲ್ಲಿ ಅವ್ರ ಆತ. ಸೊ ಅದನ್ನ ತಡ್ಕೊಳಕ್ ಆಗ್ತಾ ಇಲ್ಲ, ಅದಕ್ಕೆ ಅವ್ರ ಮೇಲೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಸರ್, ಈಗ ಕೆಪಿಎಸ್ ಇದು ಮತ್ತೆ ಇಶ್ಯೂ ಆಗಿದೆ.
ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ನಿನ್ನೆ ಎಲ್ಲ ಎಕ್ಸಾಮ್ ಆಗಿದೆ, ಎಕ್ಸಾಮ್ ಅಲ್ಲೂ ಇಶ್ಯೂ ಆಗಿದೆ. ಅವ್ರು ಹೇಳ್ತಿದ್ದಾರೆ ಕೊಡ್ಲೇಬೇಡಿ ಅವರಿಗೆ, ನಮಗೆ ಪ್ರತಿ ಸಲನೂ ಇದೇ ಸಮಸ್ಯೆ ಆಗುತ್ತೆ ಅಂತ ಅಭ್ಯರ್ಥಿಗಳು ಹೇಳ್ತಿದ್ದಾರೆ.
ಅದನ್ನ we just look at it, we look at it. ಯಾರ್ಗ ಅನ್ಯಾಯ ಆಗಿತ್ತು ಅಂದ್ರೆ ಅನ್ಯಾಯನ ಸರಿಪಡಿಸ್ಬೇಕು. We look at it, all this thing.
C T Ravi ಅವರು ಹೇಳ್ತಾರೆ, ಕಾಂಗ್ರೆಸ್ ಅವ್ರ ಮೇಲೆ ಬಂದ್ರೆ ಆಕ್ಷನ್ ತಗೊಳಲ್ಲ, ಬಿಜೆಪಿ ಅವ್ರ ಮೇಲೆ ಬಂದ್ರೆ ಬೇಗ ಆಕ್ಷನ್ ತಗೋತಾರೆ, ಹೇಗೆ ಅಂತ ದೂರು ಕೂಡ ಕೊಟ್ಟಿದ್ದಾರೆ ಅವರು.
ಇವತ್ತು ರಾಜ್ಯಪಾಲರ ಬಳಿ ಹೋಗಿ ದೂರನ್ನ ಕೊಟ್ಟಿದ್ದಾರೆ ಸರ್.
ಕೊಡ್ತಾ ಇರ್ಲಿ, ದಿನ ಕೊಡ್ತಾ ಇರ್ಲಿ, ದಿನ ನೆನ್ಸ್ಕೊತಾ ಇರ್ಲಿ. ನಾನು ನೆನ್ಸ್ಕೊತಾ ಇದ್ದಾರೆ ಅವರು ಪಾಪ, ಬಹಳ ಸಂತೋಷ. ಆ ನಾನ್ ಪಾಪ ನಾ ಎಲ್ಲೋ ಇದ್ದೆ, ಯಾವ್ದೋ ಮನೇಲಿ ಇದ್ದೆ, ಓಡ್ ಬಂದೆ ನಾನು, ಏನಪ್ಪಾ ಇದು ಅಂತ ಅನ್ಬಿಟ್ಟು. ಅವತ್ತು ಡ್ಯೂಟಿ ಅಲ್ಲೇ ಇತ್ತು. ಸೊ ನನ್ನ ನೆನ್ಸ್ಕೊತಾ ಇರ್ಲಿ, ಇನ್ನ ನೆನ್ಸ್ಕೊಳಕ್ ಹೇಳಿ.
ಸರ್, ಈಗ Priyank kharge ಅವರ ತಪ್ಪು ಇಲ್ಲ ಅಂದಾಗ ಅದನ್ನ ಸಿಬಿಐ ವಹಿಸೋದ್ರಲ್ಲಿ ಏನ್ ತಪ್ಪು ಸರ್?
ಏನ್ ಹೇಳಿ?
Priyank kharge ಅವರು ಶಾಮೀಲಾಗಿಲ್ಲ ಅಂದಾಗ.
It is not a case for C B I. Our government is capable. ನಮ್ಮ ಸರ್ಕಾರದಲ್ಲಿರುವಂತ ಅಧಿಕಾರಿಗಳು ಇದನ್ನ ನಡೆಸುವಂತ ಎಲ್ಲ ಇದೆ. ಸಿಬಿಐನವರು ಏನು ಮಾಡಕ್ ಆಗಲ್ಲ. ಸಿಬಿಐನವರ ಆಕ್ಟಿವಿಟೀಸ್ ನಮ್ಗೆ ಗೊತ್ತಿದೆ. ಸಿಬಿಐನವರು ಪುಸ್ತಕನೇ ನಾನು ಜೈಲಲ್ಲಿ ಕೂತ್ಕೊಂಡು ಬರೀ ಆ ಪುಸ್ತಕನ ತಿರ್ವಾಕ್ಬಿಟ್ಟಿದೀನಿ ನಾನು. ಆ ನನ್ನ ಕಳ್ಸ್ಕೊಟ್ಟಿದ್ರಲ್ಲ ಗಿಫ್ಟು ಎಲ್ಲ ತಿರ್ವಾಕಿದೀನಿ, ನಡೀರಿ ಅದನ್ನ. ಓಕೆ, ಎನಿವೆ ಎಲ್ಲರಿಗೂ ಕೂಡ ಹೊಸ ವರ್ಷ ಒಳ್ಳೇದಾಗ್ಲಿ.
Incoming voice call from
ಹೊಸ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಒಂದು ಉತ್ತಮವಾದಂತ ವರ್ಷ ಆಗ್ಲಿ ರಾಜ್ಯದ ಜನತೆಗೆ. ನಾನು ನಾಳೆ ಎಲ್ಲರೂ ಕೂಡ ನನಗೆ ವಿಶ್ ಮಾಡಕ್ ಬರೋರು, ಅಭಿನಂದನೆ ಸಲ್ಲಿಸೋರ್ಗೆಲ್ಲ ನಾನು ಕೇಳ್ಕೊಳ್ತಾ ಇದ್ದೀನಿ.